ನಮಸ್ತೆ ವೀಕ್ಷಕರೇ, ಪೂಜಾಸ್ ಕಿಚನ್ಗೆ ಸ್ವಾಗತ. ಇವತ್ತು ನಾವು ಮಾಡ್ತಾ ಇರುವಂಥ ರೆಸಿಪಿ ಶಾವ್ಗಿ ಉಪ್ಪಿಟ್ಟು. ಇದನ್ನು Vermicelli Upma ಅಂತ ಕರೀತಾರೆ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ನ ನೋಡ್ಕೊಂಬರೋಣಂತ. ಮೊದಲಿಗೆ ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಶಾವಿಗೆ ಇಷ್ಟಿದ್ರೆ ಸಾಕ್ರಿ, ನಾವು ಇದನ್ನು ಮಾಡ್ಕೋಬೋದು. ಮೊದಲಿಗೆ ಈ ಶಾವ್ಗಿನ ಚೆಂದಾಗ ಹುರ್ಕೊಳ್ಳೋಣಂತ್ರಿ. ಅಂದ್ರೆ ಅದ್ರ ಕಲರ್ ಚೇಂಜ್ ಆಗ್ಬೇಕ್ರಿ, ಆ ರೀತಿಯೊಳಗೆ ನಾವು ಹುರ್ಕೊಂಬರೋಣಂತ್ರಿ. ಇವಾಗ ನೋಡ್ರಿ, ನಾನು ಎರಡು ಸಾರಿ ಮಾಡತ್ತೀನಿ, ಯಾಕಂದ್ರೆ ನನ್ನ ಪಾತ್ರೆ ಚಿಕ್ಕದಿದೆ. ಸೊ ನಾ ಟೂ ಟೈಮ್ಸ್ ಹಾಕಿ ಹುರ್ಕೊಳತ್ತೀನಂತ್ರಿ. ನಿಮ್ದು ದೊಡ್ಡದಿದ್ರೆ ಒಂದೇ ಟೈಮ್ ಒಳಗೆ ಹುರ್ಕೊಬೋದ್ರಿ. ಇದು ನಮ್ಮದು ರೆಡಿ ಆಗೈತ್ರಿ. ಇದಾದ್ಮ್ಯಾಗ ಒಗ್ಗರಣೆ ಹಾಕ್ಕೊಳ್ಳೋಣಂತ ಬರ್ರಿ. ಮೊದಲಿಗೆ ಎಣ್ಣೆ ಕಾಯಕ್ಕಿಟ್ಟು ಸಾಸಿವೆ ಜೀರಿಗೆ ಹಾಕಿ ಚಟಪಟ ಅನ್ಸೋಣಂತ್ರಿ. ಅದಾದ್ಮ್ಯಾಗ ಉದ್ದಿನ ಬೇಳೆ ಮತ್ತು ಕಡ್ಲಿಬೇಳೆ ಹಾಕಿ ಫ್ರೈ ಮಾಡೋಣಂತ್ರಿ. ಇದಾದ ನಂತರ ಸಣ್ಣದಾಗಿ ಹೆಚ್ಚಿರುವಂಥ ಮೆಣಸಿನ್ಕಾಯಿನ ಹಾಕಿ ಫ್ರೈ ಮಾಡ್ಕೊಳ್ಳೋಣಂತ. ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿನ ಸೇರಿಸ್ಕೊಳ್ಳೋಣಂತ್ರಿ. ಇದನ್ನು ಚೆಂದಾಗಿ ಫ್ರೈ ಮಾಡ್ಕೊಳ್ಳೋಣಂತ್ರಿ. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳೋಣಂತ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆಂದಾಗ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣಂತ್ರಿ. ಇದಾದ್ಮ್ಯಾಗ ಕೊತ್ತಂಬರಿ ಸೊಪ್ಪು ಹಾಕಿ ಚೆಂದಾಗ ಮಿಕ್ಸ್ ಮಾಡಿ ಅದಕ್ಕೆ ನೀರು ಸೇರಿಸ್ಕೊಳ್ಳೋಣಂತ್ರಿ. ನೀರು ಕುದಿ ಬಂದ್ಮ್ಯಾಗ ನಾವೇನು ಹುರ್ಕೊಂಡು ಇಟ್ಕೊಂಡಿದ್ವಲ್ರಿ ಶಾವ್ಗಿನ, ಇದನ್ನು ಇದ್ರೊಳಗೆ ಸೇರಿಸ್ಕೊಳ್ಳೋಣಂತ್ರಿ. ನೀರು ನಿಮ್ಗೆ ಎಷ್ಟು ಬೇಕು ಅಷ್ಟು ನೋಡಿ ಹಾಕೋಬೇಕ್ರಿ ಶಾವ್ಗಿಗೆ, ಸ್ವಲ್ಪ ಕಡಿಮೆನ ಹಾಕ್ಕೊಂಡ್ರೆ ಚಲೋ ರೀ. ನೋಡ್ರಿ, ಇದು ಚೆಂದಾಗ ಒಂದ್ಸರಿ ನಾನು ಮಿಕ್ಸ್ ಮಾಡಿಬಿಡ್ತೇನಂತ್ರಿ. ಇದಾದ್ಮ್ಯಾಗ ಇದು ಒಂದೆರಡು ಕುದಿ ಬಂದ್ರೆ ಸಾಕ್ರಿ. ನಮ್ಮದು ಮನ್ಯಾಂದ ಶಾವ್ಗೆ ಅದಾವು, ಸೊ ಜಲ್ದಿ ಕುದಿತಾವು. ಅದಕ್ಕೆ ನಾನು ಒಂದು ಪ್ಲೇಟ್ ಮುಚ್ಚಿಟ್ಬಿಡ್ತೇನಂತ್ರಿ, ಫ್ಲೇಮ್ ಆಫ್ ಮಾಡ್ತೇನಂತ. ಈಗ ಒಂದು ಐದು ನಿಮಿಷ ಆಗೈತ್ರಿ, ನಾನು ನಿಮ್ಗೆ ಇದನ್ನು ತೆಗೆದು ತೋರಿಸ್ತೇನಂತ. ನೋಡ್ರಿ, ಇದು ಎಷ್ಟು ಚಂದ ಉದುರಾಗಿ ಚಂದಾಗ ರೆಡಿ ಆಗೈತ್ರಿ ಇದು ಉಪ್ಪಿಟ್ಟು. ನೋಡ್ರಿ ಎಷ್ಟು ಉದುರು ಉದುರು ಆಗೈತಿ. ಇದಾದ ನಂತರ ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಹಾಕಕತ್ತೇನಂತ್ರಿ ಮ್ಯಾಲೆ. ಇದು ರೆಡಿ ಆಗೈತ್ರಿ. ಈಗ ನಾನು ನಿಮ್ಗೆ ಸರ್ವ್ ಮಾಡಿ ತೋರ್ಸಾತೇನಂತ. ನೋಡ್ರಿ ಎಷ್ಟು ಚಲೋ ಆಗೈತೆ ನಮ್ದು ಉಪ್ಪಿಟ್ಟು. ನೀವು ಒಂದ್ಸರಿ ಮಾಡ್ಕೊತೀನಿ, ನಿಮಗೂ ಇದು ಲೈಕ್ ಆಗುತ್ತೆ ಅಂದ್ಕೊಂಡೇನಿ. ಈ ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹೊಸಬ್ರಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗ್ತೀನಂತ್ರಿ ಹೊಸ ರೆಸಿಪಿಯೊಂದಿಗೆ. Thanks for watching.